ಈಗ ನೋಡಿ, ಒಂದು ಪಕ್ಷ ಇದು ಕಾಂಗ್ರೆಸ್ ಪಕ್ಷ, ನೂರ ಮೂವತ್ತೆಂಟು ವರ್ಷದ ಇತಿಹಾಸ ಇರುವಂಥ ಪಕ್ಷ. ಪಕ್ಷದ ಕಾರ್ಯಕರ್ತರು ಅಣ್ಣ ತಮ್ಮಂದಿರಿದ್ದಾಗೆ, ಅಣ್ಣ ತಮ್ಮಂದಿರು ಅವರ ಒಂದು ಕಷ್ಟ ಸುಖದ ಬಗ್ಗೆ ಹಿಂದೆ ಆದ ಎಲೆಕ್ಷನ್ಗಳಲ್ಲಿ ಸೋಲಾಗಿರುವಂಥ ಕೆಲವು ಘಟನೆಗಳನ್ನು ನೆನೆಸ್ಕೊಂಡು ಅವರು ಸ್ವಲ್ಪ ಬೇಜಾರಿನಲ್ಲಿದ್ದಾರೆ ಹೊರತು ಯಾರನ್ನು ಇಲ್ಲಿ ಗಲಾಟೆ ಮಾಡ್ಕೊಳ್ಳೋ ಅಂಥದ್ದು ಗಲಾಟೆ ಮಾಡ್ಕೊಳ್ಳೋ ಅಂಥದ್ದು ಅದೆಲ್ಲ ಏನಿಲ್ಲ.
ಸರ್, ಇದು ಎಲ್ಲ ಹೇಳಿದಾರೆ ಸರ್. ಇವಾಗ ನೆಕ್ಸ್ಟ್ ಏನು ಇದ್ರ ಬಗ್ಗೆ ಏನು ನೆಕ್ಸ್ಟ್ ಸಮಾಧಾನ ಯಾವ ತರ ಮಾಡ್ತಾರೆ
ಇಲ್ಲ, ಏ ಈಗ ನೋಡಿ, ಈಗ ನೀವೇ ನೋಡಿದ್ರಿ, ಎಲ್ಲರೂ ಬಂದು ಮತ್ತೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ರು, ಎಲ್ಲರೂ ಕೂತ್ಕೊಂಡ್ರು.
ಇಲ್ಲ ಸರ್, ಏಟ್ ತಿಂದವರು ಫಸ್ಟ್ ಹೋದ್ರು, ಹೊಡೆದವ್ರು ಆಮೇಲೆ ಹೋದ್ರು ಸರ್.
ಇಲ್ಲ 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 ಏಟ್ ಯಾರು ತಿಂದಿಲ್ಲ ನೋಡಿ. ಇದು ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಈಗ ಒಂದ್ ನಿಮಿಷ, ಯಾರಿಗೂ ಈಗ ಏಟ್ ಯಾರಿಗೂ
ಅವ್ರು ಇಲ್ಲಲ್ಲ ಸರ್, ಏಟ್ ತಿಂದವರು ಹೊಡೆದವ್ರು ಯಾರು ಇಲ್ಲಲ್ಲ ಸರ್.
ಈಗ ಅದಕ್ಕೆ ನಾವು ಹೇಳಿದ್ವಿ. ಅವ್ರು ಏನ್ ಹೇಳಿದ್ರು, ಈಗ ಒಬ್ರು ಕಂಪ್ಲೇಂಟ್ ಮಾಡಿದ್ರು, ನನ್ನ ಚುನಾವಣೆಯಲ್ಲಿ ಒಬ್ರು ಏನ್ ನನಗೆ ವಿರೋಧ ಮಾಡಿದಂಥವ್ರನ್ನ ನೀವು ವೇದಿಕೆಯಲ್ಲಿ ಕೂರಿಸಿದ್ದೀರಾ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು. ನಾವು ಅವ್ರಿಗೆ ಹೇಳಿದೀವಿ, ನೀವು ಅವರು ಏನು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರುವಂಥದ್ದು ಅಥವಾ ಅವ್ರು ಬೇರೆ ಪಕ್ಷದ ಶಾಲ್ ಹಾಕೊಂಡಿರುವಂಥದ್ದು, ಬೇರೆ ಪಕ್ಷದ ಹ್ಯಾಂಡ್ ಬಿಲ್ ಇಟ್ಕೊಂಡು ಬೇರೆ ಕಡೆ ಪ್ರಚಾರ ಮಾಡಿರುವಂಥದ್ದು ಏನಾದರೂ ನೀವು ನಮಗೆ ದಾಖಲೆಯನ್ನು ಕೊಟ್ಟರೆ ತಕ್ಷಣ ಅವರನ್ನು ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಿಕ್ಕೆ ಎಲ್ಲ ಕ್ರಮವನ್ನು ನಾವು ತಗೊಳ್ತೀವಿ. ಹೈಕಮಾಂಡಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರಿದ್ದಾರೆ, ಅವ್ರ ಗಮನಕ್ಕೆ ತಂದ್ಬಿಟ್ಟು ಅವ್ರ ಬಗ್ಗೆ ಏನು ಕ್ರಮ ತಗೋಬೇಕು ತಗೊಂಡು ಆರು ವರ್ಷ ಉಚ್ಚಾಟನೆ ಮಾಡ್ತೀವಿ. ಅದರಲ್ಲಿ ಏನು
ಸರ್? ನಿಮಗೆ ಈ ಈ ಕಿತ್ತಾಡ್ಕೊಂಡಿರೋದು ನಿಮ್ ಮುಜುಗರ ತಂತ ವೇದಿಕೆ ಮೇಲೆ?
ಖಂಡಿತ ಅವ್ರು ಈಗ ನೋಡಿ, ಈಗ ಅಣ್ಣ ತಮ್ಮ ಮನೇಲಿ ಕಿತ್ತಾಡ್ಕೊಂಡ್ರೆ ಮುಜುಗರ ತರುತ್ತಾ? ಮುಜುಗರ ಯಾಕೆ ಬರುತ್ತೆ? ಮುಜುಗರ ಅನ್ನೋದೇ ಇಲ್ಲ. ಅವ್ರನ್ನೆಲ್ಲ ಸಮಾಧಾನ ಮಾಡಿದೀವಿ, ಅವ್ರ ಸಮಸ್ಯೆ ಏನು ಅಂತ ಕೇಳಿದೀವಿ, ಅವ್ರನ್ನ ಸಮಾಧಾನ ಮಾಡಿದೀವಿ. ಎಲ್ಲರೂ ಈಗ ಜೊತೆನಲ್ಲೇ ಇದ್ದಾರೆ, ಯಾರು ಕೂಡ ಕಿತ್ತಾಡ್ಕೊಂಡು ಯಾರು ಹೋಗಿಲ್ವಲ್ಲ, ಎಲ್ಲ ಜೊತೆಲೇ ಇದ್ದಾರೆ. ಎಲ್ಲ ಬ್ಲಾಕ್ ಅಧ್ಯಕ್ಷ ಇದ್ದಾರೆ, ವಾರ್ಡ್ ಅಧ್ಯಕ್ಷ ಇದ್ದಾರೆ, ಮಹಿಳಾ ಕಾಂಗ್ರೆಸ್ ಇದೆ, ಎನ್ ಎಸ್ I ಇದೆ, ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳಿದ್ದಾರೆ, ಎಲ್ಲರೂ ಸೇವಾದಳದವ್ರು ಇದ್ದಾರೆ, ಎಲ್ಲರೂ ಇಲ್ಲೇ ಇದ್ದಾರೆ. ಯಾರ್ದು ಏನು ಸಮಸ್ಯೆ ಇಲ್ವಲ್ಲ ಅಲ್ಲಿ. ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮಗೆ, ಏನು ಹೋದ ಒಂದು ಚುನಾವಣೆಯಲ್ಲಿ ಹೋದ ಚುನಾವಣೆಯಲ್ಲಿ ಮೋದಿಗಳ ಸುಳ್ಳು ಆಶ್ವಾಸನೆಗಳನ್ನು ಕೇಳಿಕೊಂಡು ಬಿಜೆಪಿಗೆ ಮತ ಹಾಕಿದ್ರು. ಇವತ್ತು ಮೋದಿ ಅವರದ್ದು ಬಂಡವಾಳ ಎಲ್ಲರಿಗೂ ಗೊತ್ತಾಗಿದೆ, ಎಷ್ಟು ಸುಳ್ಳು ಹೇಳ್ತಾರೆ ಅವರು ಅನ್ನೋಂಥದ್ದು. ಬದಲಾವಣೆ ಇವತ್ತು ಕರ್ನಾಟಕದಲ್ಲಿ ಬದಲಾವಣೆ ತಂದಿರೋದನ್ನು ನೀವೇ ನೋಡಿದಿರ. ಹೋದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಮುಂದೇನು ಕೂಡ ಇಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರ್ತದೆ ಅಂತೇಳಿ, ಸಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತದೆ ಅಂತೇಳಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತ ಹೇಳಿ ನಾನು ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.